ಆ, ಎಲ್ಲರಿಗೂ ನಮಸ್ಕಾರ. ಆ ವೇದಿಕೆ ಮೇಲೆ ಎಲ್ಲರೂ ದೊಡ್ಡ ಸಾಹಿತಿಯರೆಲ್ಲರೂ ಇದ್ದೀರಾ. ಆ, ತಮ್ಮೆಲ್ಲರಿಗೂ ನನ್ನ ನಮನೆಯನ್ನು ಕೋರಿ. ಆ, ನಾವು ಕನ್ನಡ ಅಷ್ಟು ಬರೋದಿಲ್ಲ, ಬಟ್ ಮಾತಾಡಬಹುದು, ನಾವು ರೆಗ್ಯುಲರ್ ಆಗಿ ಮಾತು ಮಾತಾಡ್ಬೋದು ಅಂತ. First of all, Bhanu Mushtaq madam, Bargur Ramachandrappa sir, Anupama madam, Swaroop sir, ಮಂಜೇಗೌಡರು sir ಮತ್ತು ಎಲ್ಲ ಸಾಹಿತಿಗಳು ಮತ್ತು ಎಲ್ಲ ಸಂಘಟನೆ, ಆ, ಯಾರು ಸಂಘಟನೆ ಅವರು ಇದ್ದಾರೋ ಎಲ್ಲರಿಗೂ ನನ್ನ ಸ್ವಾಗತ ಕೋರಿ. Congratulations madam, first of all. ನಾನು ಯಾಕೆ why this Man Booker Prize or Booker Prize is very important to me ಅಂತ ನಾನು ಹೇಳ್ತೀನಿ. ನಾವು ಯು ಪಿ ಎಸ್ ಸಿ ಓದುವಾಗ we make lot of friends ಅಲ್ವಾ? ನಮ್ಮ ಜೊತೆಗೆ ಹಲವಾರು ಜನ ಫ್ರೆಂಡ್ಸ್ ಇರ್ತಾರೆ. ಅಲ್ಲಿ ನಮ್ಮ ಜೊತೆಗೆ ಓದಿರೋ ಒಬ್ಬ ಹುಡುಗ ಇದ್ದಾನೆ, ಮಸರೂರ್ ಅಂತ ಇದ್ದಾನೆ. ಅವನು ಸ್ವಲ್ಪ ಸೀನಿಯರ್ ನನಗೆ, ಒಂದು ವರ್ಷ ಸೀನಿಯರ್. ಯಾವಾಗಲೂ ಏನಾದರೂ ಹೊಸ ಬುಕ್ ಬಂದರೆ ನಮಗೆ ರೆಫರೆನ್ಸ್ ಬೇಕಂದ್ರೆ ನಮ್ಮ ಸ್ಕೂಲಲ್ಲಿ ಇರ್ತಾರಲ್ವಾ, ಯಾರೋ ತುಂಬ ಓದೋರು ಒಬ್ರು ಇರ್ತಾರಲ್ವಾ. ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡಿದ್ರೆ ಡೈಲಿ ಒಂದೊಂದು ಬುಕ್ ಬಗ್ಗೆ ರಿವ್ಯೂ ಹಾಕ್ತಾರೆ. On Sunday morning or Monday morning ನಮ್ಮ ಒಬ್ಬರು ಕಾರ್ಯಕರ್ತರು ಇಲ್ಲಿ ಹೆತ್ತೂರು ನಾಗರಾಜ್ ಅವರು ಸೆವೆನ್ ಓ ಕ್ಲಾಕ್ ನನಗೆ ಕಾಲ್ ಮಾಡಿ, ನಮ್ಗೆ ಆ್ಯಕ್ಚುಲಿ ಅರ್ಥ ಆಗಿಲ್ಲ, ಬೂಕರ್ ಪ್ರೈಸ್ ಅಂತ ಅಂದರು. ಏನಿದು ಬೂಕರ್ ಪ್ರೈಸ್? ಎರಡು ಮೂರು ಸತಿ ಕೇಳಿದವರಿಗೆ ಏನದು ಬೂಕರ್ ಪ್ರೈಸ್ ಅಂತ. Because ನಾವೆಲ್ಲ ಟಿಪಿಕಲ್, ನಾವೆಲ್ಲ ಏನೋ ದೊಡ್ಡ ಕಾನ್ವೆಂಟ್ ಸ್ಕೂಲಿಗೆ ಹೋದ್ರೆ ಬೂಕರ್ ಪ್ರೈಸ್ ಅಂತ ಮಾತ್ರ ನಮಗೆ ಗೊತ್ತಾಗುತ್ತೆ. ಏನದು ಬೂಕರ್ ಪ್ರೈಸ್ ಅಂತ I didn't understand the importance. ಒಂದು ಒನ್ ಅವರ್ ಓದಾದ್ಮೇಲೆ ನಮ್ಮ ಫ್ರೆಂಡ್ ಮಸ್ರೂರ್ ಏನಂತಾನೋ ಅವನು, he has put a long note. ಏನಂತಂದ್ರೆ what is Man Booker Prize, International Booker Prize ಅಂತ ಏನು ಅಂತ. ಭಾನು ಮುಷ್ತಾಕ್ ಮೇಡಮ್ ಫ್ರಮ್ ಹಾಸನ್ ಅಂತ ಹಾಕಿದ್ರು. The amount of happiness I had because being an Hassanite, ಅದೊಂದು ಐಡೆಂಟಿಫಿಕೇಶನ್ ಅಲ್ವಾ. ನಾನು ಇಮಿಡಿಯೇಟ್ಲಿ ಮೆಸೇಜ್ ಮಾಡಿದೆ ಅವನಿಗೆ, ಏಯ್ ನನ್ನ district, she's from my district ಅಂತ ನಾನು ಮೆಸೇಜ್ ಮಾಡಿದೆ. I think ಅದಕ್ಕಿಂತ ಹೆಮ್ಮೆ ಪಡೋ ವಿಷಯ ನನಗೇನು ಇಲ್ಲ ಅಂತ ನಾನು ಅನ್ಕೊಳ್ತೇನೆ. Thank you for giving us that pride, madam. ಅದಕ್ಕೆ ಇಲ್ಲಿರುವ ಹೆಣ್ಮಕ್ಳಿಗೆ, ಆ, ಇಲ್ಲಿ ಸ್ಕೂಲ್ ಮಕ್ಕಳು ಹಲವಾರು ಜನ ಇದ್ದೀರಿ ಮತ್ತು ತಂದೆ ತಾಯಿ ಪೋಷಕರೆಲ್ಲ ಇದ್ದೀರಿ. Why this is important ಅಂತ ತಮಗೆಲ್ಲ ಒಂದು ಕ್ವೆಶನ್ಸ್ ಬರುತ್ತೆ. ಇದು ಸಾಹಿತಿಯರು ಇರ್ತಾರೆ, ರೆವಲ್ಯೂಷನರಿ ಸಾಹಿತಿ ಇದ್ದಾರೆ. ಎವ್ರಿ ಡೇ ಲೈಫಲ್ಲಿ ನನಗೇನು ಇದಕ್ಕೆ ಸಂಬಂಧ ಅಂತಂದರೆ, ಹಾಸನ ಜಿಲ್ಲಾ ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಹೆಣ್ಮಕ್ಳು ನಾವೆಲ್ಲರೂ ಇದ್ದೀವಿ. ಫಸ್ಟ್ ಟೈಮ್ ನಾವು D C C O madam, Bhanu madam ಹೆಣ್ಮಕ್ಳು ಇದ್ದೀವಿ. ತಮಗೆಲ್ಲರೂ ಅನಿಸ್ಬೋದು, ಮಕ್ಕಳಿಗೆ ನಮಗೆಲ್ಲ ಅನಿಸ್ಬೋದು ಇವರೇನೋ ಒಂದು ಎಕ್ಸಾಮ್ ಬರೆದ್ಬಿಟ್ಟು ಬಂದು ಕೂತವರ ಅಂತ. ಬಟ್ ಭಾನು ಮೇಡಮ್ ಬುಕ್ ತಾವೆಲ್ಲ ಓದಿದರೆ it's an every day struggle for women. ಇದು ಒಂದಿನ ಮಾಡ್ತಾ ಇರುವ ಫೈಟ್ ಇಲ್ಲ. This fight of womanhood is not a single day fight. ಒಂದಿನ ನಾವು ಆಡ್ತಾ ಇರೋ ಹೋರಾಟ is not one day. ಪ್ರತಿದಿನ ಹೋರಾಟ ಇರುತ್ತದೆ. ಆ ಹೋರಾಟ ಆ ಹೋರಾಟ ಬರೀ ಕೆಲಸ ಮಾಡಿರೋ ಹುಡುಗಿರು ಇಲ್ಲ ಹೆಣ್ಮಕ್ಳಿಗೆ ಮಾತ್ರ ಇಲ್ಲ, ನಿಮ್ಮ ಮನೆಯಲ್ಲಿರುವ ಅಮ್ಮಗೂ ಇರ್ತದೆ, ಅಜ್ಜಿಗೂ ಇರ್ತದೆ, ಅಕ್ಕಗೂ ಇರ್ತದೆ, ತಂಗಿಗೂ ಇರ್ತದೆ, ಎಲ್ಲರಿಗೂ ಇರ್ತದೆ. So this book is dedication to all the women of across India ಅಂತ ನಾನು ಅನ್ಕೊಳ್ತೀನಿ.
It is it represents I was just asking ಅವ್ರ ಧರ್ಮಪ್ಪ ಅವ್ರಿಗೆ ಕೇಳ್ತಾ ಇದ್ದೀನಿ, ಅವ್ರಿಗೆ ಅವ್ರು ಹೇಳಿದ್ರು it is consolidated over thirty three years ಅಂತ. ಮೂವತ್ತ್ಮೂರು ವರ್ಷ ಅವ್ರು ಕನ್ಸಾಲಿಡೇಟ್ ಮಾಡಿ ನೈನ್ಟೀನ್ ನೈನ್ಟೀನ್ ಹಿಡಿದು ಟ್ವೆಂಟಿ ಟ್ವೆಂಟಿ ತ್ರೀ ತನಕ ಆಗಿರೋ ವೇರಿಯಸ್ ಇನ್ಸ್ಟೆನ್ಸ್ ಮೇಲೆ ಆಗಿರೋದು ಅಂತ. ಸೊ ಆ ಬುಕ್ಕೇ ಹೇಳುತ್ತೆ, it is not one ಪೀರಿಯಡಲ್ಲಿ ಒಂದು ಹೆಣ್ಮಕ್ಳು ಯಾವ ವಾತಾವರಣದಲ್ಲಿ ಬೆಳೀತಾರೆ ಇಲ್ಲ ಕಷ್ಟಪಡ್ತಾರೆ ಅಂತ ಹೇಳಲ್ಲ. ಆ ಮೂವತ್ತು ವರ್ಷ ವರ್ಷನೂ ಹೆಂಗೆಂಗೆಲ್ಲ ಅವ್ರ ಸಿಚುವೇಶನ್ಸ್ ಫೇಸ್ ಮಾಡ್ಕೊಂಡಿರ್ತಾರೆ, ಏನೋ ನೋಡಿರ್ತಾರೆ, ಬರೀ ಅವ್ರ ಸಿಚುವೇಶನ್ಸ್ ಮಾತ್ರ ಇಲ್ಲ, ಹೆಣ್ಮಕ್ಳು ಆಗಿರೋ ಕಷ್ಟ ಡಿಫ್ರೆಂಟ್ ಸಿಚುವೇಶನ್ಸಲ್ಲಿ ಏನಾಗುತ್ತೆ ಅದಂತೂ. So the struggle for women is every day, and this book is dedicated to all the women who struggle every day. ನಮ್ಮ ಮನೆಯಲ್ಲಿ ಎಲ್ಲರೂ, ನಮ್ಮ ಮನೆಯಲ್ಲಿ ಕೆಲಸ ಮಾಡೋದ್ರಿಂದ ಹಿಡಿದು ನಮ್ಮ ರಾಜ್ಯದಲ್ಲಿ ಇಲ್ಲ ದೇಶದಲ್ಲಿ ಯಾರು ಹಿರಿಯ ಹೆಣ್ಮಕ್ಳು ಇದ್ದಾರೋ, this book is dedication for all of them. Thank you for giving this book, madam. ನಮಗೋಸ್ಕರ ಈ ಬುಕ್ ಡೆಡಿಕೇಟ್ ಮಾಡೋದು, thank you so much. ಇನ್ನೊಂದು, my request to the district administration is that this book, ಈ ಬುಕ್ನ ಎಲ್ಲ ಸ್ಕೂಲಲ್ಲಿ ಅಟ್ಲೀಸ್ಟ್ ಸರ್ಟನ್ ಸ್ಟ್ಯಾಂಡರ್ಡ್ಸ್ ಮೇಲೆ it's become should it should become a part of the syllabus or it should become a part of regular reading, because sir, ನಮ್ಮ ಬರ್ಗೂರು ರಾಮಚಂದ್ರಪ್ಪ ಸರ್ ಹೇಳಿದಂಗೆ, revolutionary Kannada, every book is a revolution. ಈಗ ಎವ್ರಿ ಬುಕ್ ನೋಡ್ಕೊಂಡು ರೆವಲ್ಯೂಷನ್ ಮಾಡೋದು ಕಡಿಮೆ ಇದ್ದಾರೆ. ತಾವೆಲ್ಲರೂ ಹಿಸ್ಟ್ರಿ ಓದುವಾಗ ಮಕ್ಕಳಿಗೆ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ, ನಮ್ಮದು independence we got through books, writings ಅಂತ ಏನು ಬಂತು ಅದರಿಂದ we got freedom. If we want to liberate ourselves, ಇನ್ನೂ ನಮಗೆ ವಿಮೆನ್ ಎಂಪವರ್ಮೆಂಟ್ ಇಲ್ಲ ಇನ್ನೂ ನಮಗೆ ವಿಮೆನ್ ಸಪೋರ್ಟ್ ಆಗಬೇಕಂದ್ರೆ everybody has to read this book and everybody should know the pain of other people. ಬೇರೆಯವ್ರ ಹೆಣ್ಮಕ್ಳು, ನಮಗೆ ಇವತ್ತು ಲೈಫ್ ಈಸಿ ಅನ್ನೋ ಅನಿಸ್ಬೋದು, ಆದರೆ ಎಲ್ಲರಿಗೂ ಲೈಫ್ ಅಷ್ಟು ಈಸಿ ಆಗಿಲ್ಲ. ಈ ಬುಕ್ ಓದಿದ್ರೆ ಮತ್ತು ಈ ಬುಕ್ ಎಲ್ಲರ ಕಡೆ ಇಟ್ಟಿದ್ರೆ ಎಲ್ಲರೂ ಎಷ್ಟು ಕಷ್ಟದಲ್ಲಿ ಬರ್ತಾರಂತ ಹೆಣ್ಮಕ್ಳಿಗೆ ಹೆಣ್ಮಕ್ಳ ಬಗ್ಗೆನೇ ಒಂದು ಜಡ್ಜ್ಮೆಂಟ್ ಇಲ್ದಂಗೆ ಒಂದು ವಾತಾವರಣ ಕ್ರಿಯೇಟ್ ಆಗುತ್ತಾ ಅಂತ ನಂದು ಅನಿಸಿಕೆ. ದಯಮಾಡಿ ಈ ಬುಕ್ಸನ್ನ ಎಲ್ಲ ಕಾಲೇಜಲ್ಲಿ ಮತ್ತು ಲೈಬ್ರರಿ ಇಡಿ ma'am. And everybody is there. ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಈ ತುಂಬ ಹೆಮ್ಮೆ ಅಂತ ವಿಚಾರ that I am also part of the women of Hassan from where Bhanu madam is. Congratulations, madam, once again. ಅದೇ ರೀತಿಯಲ್ಲಿ ದೀಪಾ ಮ್ಯಾಮ್ ಹೂಸ್ ಫ್ರಮ್ ಕೊಡಗು, ಅವ್ರಿಗೂ ಸಹ ನನ್ನ ವಿಶ್ ಅಂತೂ ಹೇಳಿ. ಮತ್ತು I am also visiting, I am waiting to listen from all the stalwarts. ಯಾರು ಇದ್ದಾರೋ ಮಾತಾಡಿ ನಾನು ಕಾಯ್ತಾ ಇದ್ದೀನಿ. ಈ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಧನ್ಯವಾದಗಳು. Thank you.